ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮಾಧ್ಯಮಕ್ಕೆ ಬಂದು ಎಕ್ಸ್ಕ್ಲೂಸಿವ್ ಆಗಿ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಯಾಕೆ ಅವರು ಈ ಯೋಜನೆಯನ್ನು ಜಾರಿಗೆ ತಂದ್ವಿ, ಯಾಕೆ ಮಹಿಳೆಯರಿಗೆ ರೀಲ್ಸ್ ಮಾಡಲಿಕ್ಕೆ ಹೇಳಿದ್ವಿ, ಮತ್ತು ಹನ್ನೆರಡು ಹದಿಮೂರನೇ ಕಂತಿನ ಹಣ ಒಟ್ಟಿಗೆ ಬಿಡುಗಡೆ ಆಗುತ್ತಾ, ಸಪ್ರೇಟಾಗಿ ಆಗುತ್ತಾ, ಎಲ್ಲ ಮಾಹಿತಿಯನ್ನು ಕಂಪ್ಲೀಟ್ ಡೀಟೇಲಾಗಿ step by step complete information ಕೊಟ್ಟಿದ್ದಾರೆ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಕಂಪ್ಲೀಟಾಗಿ ನೋಡಿ, ನನ್ನ ರಿಕ್ವೆಸ್ಟು. ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಈಗ ಒಂದು ವಿಚಾರ ನಾವು ಪಕ್ಕಾ ಕ್ಲಾರಿಟಿ ತಿಳ್ಕೊಬೇಕು. ಏನಪ್ಪ ಅಂದರೆ, ಪದೇ ಪದೇ ಮಾಧ್ಯಮಗಳ ಮುಂದೆ ಬಂದು ಕ್ಲಾರಿಟಿಯನ್ನು ಕೊಡ್ತಾ ಇದ್ದಾರೆ ಅಂದರೆ ಖಂಡಿತವಾಗ್ಲೂ ಇದು ಪ್ರೋಸೆಸ್ ಹಂತದಲ್ಲಂತೂ ಇದೆ, ಶೀಘ್ರದಲ್ಲೇ ನಿಮ್ಮೆಲ್ಲರ ಖಾತೆಗೆ ಬಿಡುಗಡೆ ಆಗುತ್ತೆ ಅನ್ನೋ ಒಂದು ಕ್ಲಾರಿಟಿ ಪಕ್ಕಾ ಇರುತ್ತೆ, ಓಕೆನಾ? ಆಮೇಲೆ ಏನು ಮಾತಾಡಿದ್ರು ಅಂತ ಸ್ಟೆಪ್ ಬೈ ಸ್ಟೆಪ್ ಕಂಪ್ಲೀಟ್ ಹೇಳ್ತೀನಿ. ಹ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಬಗ್ಗೆನೂ ಕೂಡ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಹೇಳಿದ್ದಾರೆ, ಒಂದು ಭರ್ಜರಿ ಗುಡ್ ನ್ಯೂಸನ್ನೇ ಕೊಟ್ಟಿದ್ದಾರೆ, ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಮಾಧ್ಯಮದವರು ಪ್ರಶ್ನೆಯನ್ನು ಕೇಳಿದಾಗ ನೀವು ಚುನಾವಣೆಗೋಸ್ಕರ ಈ ಒಂದು ಯೋಜನೆಯನ್ನು ಜಾರಿಗೆ ತಂದ್ರಿ ಅಂತೇಳಿ ವಿರೋಧ ಪಕ್ಷದವ್ರು ಹೇಳ್ತಾರೆ. ಏನು ಹೇಳ್ತೀರಾ ಅಂತ ಹೇಳಿದ್ದಕ್ಕೆ ಅವರು, ನಾವು ಇದನ್ನು ಬಡವರಿಗೆ ಈಗ ಈಗಿನ ಒಂದು ಆರ್ಥಿಕ ಹೊಡೆತ ತಡ್ಕೊಳ್ಳಾಗದೆ ಬಡವರು ಈಗಿನ ಒಂದು ಬೆಲೆ ಏರಿಕೆಯನ್ನು ಸುಧಾರಿಸ್ಕೊಳ್ಳಿಕ್ಕೋಸ್ಕರ ಸರ್ಕಾರ ನಮ್ಮದು ಈಗ ವಿಧಾನಸೌಧ ಬೆಂಗಳೂರಿನಾಗಿದ್ದರೂ ಕೂಡ ಮನೆ ಮನೆಗೆ ಜನರಿಗೆ ತಲುಪುವಂಥ ಸರ್ಕಾರ ಆಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ಯೋಜನೆಯನ್ನು ಜಾರಿಗೆ ತಂದ್ವಿ. ನಾವು ಮೊದಲು ಯೋಜನೆಯನ್ನು ಜಾರಿಗೆ ತಂದಾಗ ಇವರು ಎಲೆಕ್ಷನ್ ಗಿಮಿಕ್ಗೋಸ್ಕರ ಮಾಡ್ತಾ ಇದ್ದಾರೆ ಅಂದರು. ಯಾವಾಗ ನಾವು ಎಲ್ರಿಗೂ ಕೂಡ ಹಣ ಹಾಕಲಿಕ್ಕೆ ಶುರು ಮಾಡಿದ್ವಿ, ಎಲ್ಲ ಐದು ಗ್ಯಾರಂಟಿಗಳನ್ನು ಜಾರಿಗೆ ತಂದ್ವಿ, ಆವಾಗ ಸರ್ಕಾರ ಅಭಿವೃದ್ಧಿಗೆ ಮಾರಕ ಆಗ್ತಾ ಇದೆ, ಈ ರೀತಿ ಉಚಿತವಾಗಿ ಕೊಡ್ತಾ ಹೋದರೆ ಅಭಿವೃದ್ಧಿ ಆಗಲ್ಲ ಅಂತ ಹೇಳಿ ವಿರೋಧ ಪಕ್ಷದವ್ರು ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಕೂಡ ಯಾವುದೇ ಕಾರಣಕ್ಕೂ ಯಾವ ಕಾರಣಕ್ಕೂ ಕೂಡ ನಾವು ಏನು ಯೋಜನೆಗಳನ್ನ ಜಾರಿಗೆ ತಂದಿದ್ದೀವಿ, ಅದರಲ್ಲೂ ಕೂಡ ಮಹತ್ವಾಕಾಂಕ್ಷಿ ಯೋಜನೆಯಾಗಿರ್ತಕ್ಕಂಥ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾವುದೇ ಬದಲಾವಣೆಯನ್ನು ಮಾಡಲ್ಲ ಅಂತ ಹೇಳಿ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಮೊದಲನೇ ಗುಡ್ ನ್ಯೂಸ್ ನಿಮ್ಗೆ ಹೇಳಬೇಕು ಅಂದರೆ, ಇನ್ಕಮ್ ಟ್ಯಾಕ್ಸ್ ಮತ್ತು ಜಿ ಎಸ್ ಟಿ ಅರ್ಜಿದಾರರನ್ನ ಹೊರತುಪಡಿಸಿ, ಇನ್ಕಮ್ ಟ್ಯಾಕ್ಸ್ ಪೇ ಮಾಡೋರು ಮತ್ತು ಜಿ ಎಸ್ ಟಿ ಪೇ ಮಾಡೋರನ್ನ ಹೊರತುಪಡಿಸಿ ಇನ್ನು ಉಳಿದಿರ್ತಕ್ಕಂಥ ಎಲ್ಲರಿಗೂ ಕೂಡ ನಾವು ಹಣವನ್ನು ಕೊಡ್ತೀವಿ, ಯಾವುದೇ ತೊಂದರೆ ಇಲ್ಲ ಅಂಥೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದೊಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಈಗ ಸದ್ಯಕ್ಕೆ ಯಾವುದೇ ಹೊಸ ನಿಯಮವನ್ನು ಜಾರಿಗೆ ತಂದಿಲ್ಲ ಅಂತ ಹೇಳ್ಬೋದು, ಓಕೆನಾ? ಆಮೇಲೆ ಯಾಕೆ ರೀಲ್ಸ್ ಮಾಡೋದಕ್ಕೆ ಯಾಕೆ ಹೇಳಿದ್ರಿ, ಇದೆಲ್ಲ ಏನು ನಿಮ್ಮ ರಾಜಕೀಯದ ಗಿಮಿಕ್ಕ ಅಂತ ಕೇಳಿದಾಗ ಅದಕ್ಕೂ ಕೂಡ ಹೇಳ್ತಾರೆ, ಯಾವುದೇ ಗಿಮಿಕ್ ಮಾಡುವಂಥ ಉದ್ದೇಶವಿಲ್ಲ. ರೀಲ್ಸ್ ಮಾಡೋದಕ್ಕೆ ಯಾಕೆ ಹೇಳಿದ್ದೀವಿ ಅಂದರೆ, ಈಗ ಆಲ್ರೆಡಿ ನೀವು ನೋಡ್ಬೋದು, ಗೃಹಲಕ್ಷ್ಮಿ ಯೋಜನೆಯಿಂದ ಒಬ್ಬ ಅತ್ತೆ ಸೊಸೆಗೆ ಫ್ಯಾನ್ಸಿ ಸ್ಟೋರನ್ನು ಮಾಡಿಕೊಟ್ಟಿರೋದಾಗಿರ್ಬೋದು, ಅಥವಾ ಒಬ್ಬ ಹೆಂಡತಿ ಗಂಡನ ಕಣ್ಣಿನ ಆಪ್ರೇಷನನ್ನು ಮಾಡಿರುವಂಥದ್ದಾಗಿರ್ಬೋದು, ಮನೆಯಲ್ಲಿ ಫ್ರಿಡ್ಜ್, ಮನೆ ಬಳಕೆಗೆ ಬೇಕಾಗಿರ್ತಕ್ಕಂಥ ವಸ್ತುಗಳನ್ನು ಖರೀದಿ ಮಾಡುವಂಥದ್ದಾಗಿರ್ಬೋದು, ಸಾಕಷ್ಟು ಕಡೆ ಹೋಳಿಗೆ ಊಟ ಹಾಕ್ಸಿರುವಂಥದ್ದಾಗಿರ್ಬೋದು. ಈ ರೀತಿಯಾಗಿ ಸಾಕಷ್ಟು ಜನರು ತಮ್ಮ ಒಂದು ತಮ್ಮ ಒಂದು ಅಭಿಪ್ರಾಯವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊತಾ ಇದ್ದಾರೆ. ಇದೊಂದು ನಾವು ನಾವೊಂದು ಮಹತ್ವಾಕಾಂಕ್ಷಿ ಯೋಜನೆಯನ್ನು ಜಾರಿಗೆ ತಂದಾಗ ಅದು ಯಾವ ರೀತಿ ಯಾವ ಮಟ್ಟಕ್ಕೆ ಜನರಿಗೆ ರೀಚ್ ಆಗಿದೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಆದ್ದರಿಂದ ನಾವು ಇದನ್ನು ಜಾರಿಗೆ ತಂದಿರೋ ಉದ್ದೇಶ ಏನಪ್ಪ ಅಂದರೆ, ಜನರಿಗೆ ಯಾವ ರೀತಿಯಲ್ಲಿ ಉಪಯೋಗ ಆಗಿದೆ, ನಿಮಗೆ ಒಂದು ವರ್ಷದ GRUHALAKSHMI ಯೋಜನೆ ಹಣ, ಹನ್ನೊಂದು ತಿಂಗಳ GRUHALAKSHMI ಯೋಜನೆ ಹಣದಿಂದ ನೀವು ಯಾವ ರೀತಿ ಹಣವನ್ನು ಉಪಯೋಗ ಪಡ್ಕೊಂಡ್ರಿ, ಸರ್ಕಾರ ಮಾಡಿರೋದ್ರಿಂದ ಇಂಥ ಒಂದು ಅದ್ಭುತವಾದ ಯೋಜನೆ ಮಾಡಿರೋದ್ರಿಂದ ನೀವು ಯಾವ ರೀತಿಯಾಗಿ ಅದನ್ನು ಲಾಭ ಪಡ್ಕೊಂಡ್ರಿ, ನಿಮಗೆ ಯಾವ ರೀತಿಯಾಗಿ ಆರ್ಥಿಕವಾಗಿ ಸಹಾಯ ಆಯಿತು ಅನ್ನೋದನ್ನು ನೀವು ಒಂದು ರೀಲ್ಸ್ ಮುಖಾಂತರ ಫೇಸ್ಬುಕ್ ಅಥವಾ ಇನ್ಸ್ಟಾಗ್ರಾಮ್ ಅಥವಾ ಯೂಟ್ಯೂಬ್ ಶಾರ್ಟ್ಸ್ ಮೂಲಕ ಮುಖಾಂತರ ನೀವು ಮಾಡಿ, ಯಾರಿಗೆ ಹೆಚ್ಚು ಅತಿ ಹೆಚ್ಚು ರೀಲ್ಸ್ ರೀಚ್ ಆಗುತ್ತೋ, ಹೆಚ್ಚು ವ್ಯೂಸ್ ಬರುತ್ತೋ ಅಂಥವರಿಗೆ ಸರ್ಕಾರದ ಕಡೆಯಿಂದಲ್ಲ, ನನ್ನ ಸ್ವಂತ ನನ್ನ ಕೈಯಿಂದನೇ ನಾನು ಬಹುಮಾನವನ್ನು ಕೂಡ ಕೊಡ್ತೀನಿ ಅಂತ ಹೇಳಿದ್ರು. ಇದ್ರ ಮಧ್ಯೆ ಒಂದು ಇನ್ನೊಂದು ಕೂಡ ಕ್ಲಾರಿಟಿ ಬಂತು. ಸತೀಶ್ ಜಾರಕಿಹೊಳಿ ಅವರು ಇದ್ರ ಬಗ್ಗೆ ಸಂಬಂಧಪಟ್ಟಾಗೆ ಕೆಲವೊಬ್ಬೊಬ್ಬರು ಅನುಕೂಲಸ್ಥರು, ಡಾಕ್ಟ್ರು, ಇಂಜಿನಿಯರ್ಗಳು, ಫಾರಿನ್ನಲ್ಲಿರೋರು ಸಹ GRUHALAKSHMI ಯೋಜನೆ ಹಣವನ್ನು ತೆಗೆದುಕೊಳ್ತಾ ಇದ್ದಾರೆ. ಇದಕ್ಕೆ ಬಡವರಿಗೆ ಕೊಟ್ಟರೆ ಒಳ್ಳೆಯದು, ಇಂಥವ್ರ ಅನುಕೂಲ ಇರೋರು ಯಾಕೆ ತಗೋಬೇಕು, ಬಡವರಿಗೆ ಕೊಟ್ಟರೆ ಒಳ್ಳೆಯದು, ಇದ್ರ ಬಗ್ಗೆನೂ ಕೂಡ ಜನ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ಸತೀಶ್ ಜಾರಕಿಹೊಳಿ ಅವರು ಹೇಳ್ತಾರೆ. ಖಂಡಿತವಾಗ್ಲೂ ಕೂಡ ಇದರಲ್ಲಿ ಯಾವುದೇ ರೀತಿ ಬದಲಾವಣೆ ಮಾಡ್ತಿಲ್ಲ. ಏನು ಇನ್ಕಮ್ ಟ್ಯಾಕ್ಸ್, ಈಗ ಯಾರೇ ಡಾಕ್ಟರ್ ಆದರೂ ಇಂಜಿನಿಯರ್ ಆದರೂ ಇನ್ಕಮ್ ಟ್ಯಾಕ್ಸ್ ಪೇ ಮಾಡೇ ಮಾಡ್ತಾರೆ. ಅವರ ಒಂದು ಆದಾಯಕ್ಕೆ ತಕ್ಕಂತೆ ಅವರ ವೃತ್ತಿ ಬದುಕು ಇದ್ದೇ ಇರುತ್ತೆ. ಖಂಡಿತವಾಗ್ಲೂ ಅದರಲ್ಲಿ ಬಂದೇ ಬರ್ತಾರೆ, ಓಕೆನಾ. ಬಹಳ ಶ್ರೀಮಂತರಾಗಿದ್ದರೆ ಇನ್ಕಮ್ ಟ್ಯಾಕ್ಸ್ ಪೇಯರ್ ಆಗಿರ್ತಾರೆ, ಇಲ್ಲ ಜಿ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಂದರೆ ಜಿ ಎಸ್ ಟಿ ಫೈಲ್ ಮಾಡ್ತಾ ಇರ್ತಾರೆ, ಓಕೆನಾ. ಹಾಗಾಗಿ ಅಂಥವರಿಗೆ ನಾವು ಬಿಟ್ಟರೆ ಬೇರೆ ಯಾವುದೇ ಬದಲಾವಣೆ ಇಲ್ಲ. ನೀವು ಬಿ ಪಿ ಎಲ್ ಕಾರ್ಡ್ ಹೊಂದಿದ್ರು ಅರ್ಜಿ ಸಲ್ಲಿಸ್ಬೋದು, ಅಂತ್ಯೋದಯ ಕಾರ್ಡ್ ಹೊಂದಿದ್ರು ಅರ್ಜಿ ಸಲ್ಲಿಸ್ಬೋದು, ಆಮೇಲೆ ಎ ಪಿ ಎಲ್ ಕಾರ್ಡ್ ಇದ್ದರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಅರ್ಹ ಫಲಾನುಭವಿಗಳಿಗೆ ಅಂದರೆ ಇನ್ಕಮ್ ಟ್ಯಾಕ್ಸ್ ಮತ್ತು ಈಗ ಜಿ ಎಸ್ ಟಿ ಹೊರತುಪಡಿಸಿ ಅರ್ಹ ಫಲಾನುಭವಿಗಳಿಗೆ ನಾವು ಖಂಡಿತವಾಗ್ಲೂ ಕೊಡ್ತೀವಿ, ಯಾವುದೇ ಕಾರಣಕ್ಕೂ ಕೂಡ ನಿಲ್ಲಿಸೋದಿಲ್ಲ ಅಂಥೇಳಿ ಮಾ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದರ ಜೊತೆಯಲ್ಲಿ ಇನ್ನೊಂದು ಬಹಳ ಮುಖ್ಯವಾದ ವಿಚಾರವನ್ನು ಹೇಳಿದ್ದಾರೆ. ಈಗ ಜುಲೈ, ಈಗ ಜೂನ್ ತಿಂಗಳು ಈಗ ಆಲ್ರೆಡಿ ಲೇಟ್ ಆಗಿದ್ದು, ನಾವು ಈಗ ಮೇ ತಿಂಗಳವರೆಗೂ ಕೂಡ ಕರೆಕ್ಟಾಗಿ ಕೊಟ್ಕೊಂಡು ಬರ್ತಾ ಇದ್ವಿ. ಮೇ ತಿಂಗಳವರೆಗೂ ಕೂಡ ಕರೆಕ್ಟಾಗಿ ಕ್ಲಾರಿಟಿ ಇತ್ತು. ಬಟ್ ಆದರೆ ಜೂನ್ ತಿಂಗಳ ಹಣ ಒಂದೇ ಸ್ವಲ್ಪ ಲೇಟ್ ಆಗಿದ್ದು, ಜೂನ್ ತಿಂಗಳ ಹಣ ಹನ್ನೊಂದನೇ ಕಂತು ಏನಿದೆ ಅದನ್ನು ಬಿಡುಗಡೆ ಮಾಡಲಿಕ್ಕೆ ಲೇಟ್ ಆಯಿತು. ಈಗ ಬೇರೆ ಬೇರೆ ಸರ್ಕಾರಗಳು ಗಮನಿಸ್ತಾ ಹೋದಾಗ ನಾವು ಈಗ ನೀವು ಗಮನಿಸಿರ್ಬೋದು, ಬೇರೆ ಬೇರೆ ಸರ್ಕಾರಗಳು ಯಾವುದಾದ್ರೂ ಒಂದು ರೈತರ ಸಬ್ಸಿಡಿ ಹಣವನ್ನು ಬಿಡುಗಡೆ ಮಾಡಬೇಕು ಅಂದರೆ ಒಂದು ಸಾವಿರ ಕೋಟಿ ಬಿಡುಗಡೆ ಮಾಡಬೇಕು ಅಂದರೂ ಸಹ ಮೂರು ತಿಂಗಳು ನಾಲ್ಕು ತಿಂಗಳು ತೆಗೆದುಕೊಳ್ತಾರೆ. ನಾವು ಪ್ರತಿ ತಿಂಗಳು ಎರಡೂವರೆ ಸಾವಿರ ಕೋಟಿಯನ್ನು ಪ್ರೊಸೆಸ್ ಮಾಡ್ತಾ ಇದ್ದೀವಿ. ಹಾಗಾಗಿ ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಆಗುತ್ತೆ, ದಯವಿಟ್ಟು ಎಲ್ಲರೂ ಕೂಡ ಸಹಕರಿಸಬೇಕು ಅಂತೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಎರಡೂ ತಿಂಗಳ ಹಣವನ್ನು ಒಟ್ಟಿಗೆ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಟ್ಟಿಗೆ ಅಂದರೆ ಯಾವ ರೀತಿ ಬೇಕಾದರೂ ಆಗ್ಬೋದು, ಓಕೆನಾ. ಒಂದು ಈಗ ಹನ್ನೆರಡನೇ ಕಂತು ಬಿಡುಗಡೆ ಆಗಿ ಆಮೇಲೆ ಹದಿಮೂರನೇ ಕಂತು ಬಿಡುಗಡೆ ಮಾಡ್ತಾರೋ, ಈಗ ನಮಗನ್ಸೋ ಪ್ರಕಾರ ಇಲ್ಲಿವರೆಗೂ ಹನ್ನೊಂದನೇ ಕಂತು ಜಮಾ ಆಗೋ ಆಗೋವರೆಗೂ ಕೂಡ ಪೆಂಡಿಂಗ್ ಹಣ ಮಾತ್ರ ಒಟ್ಟಿಗೆ ಬರ್ತಾ ಇತ್ತು, ಓಕೆನಾ. ಫಾರ್ ಎಕ್ಸಾಂಪಲ್ ಈಗ ಲೋಕಸಭಾ ಚುನಾವಣೆ ಫಲಿತಾಂಶದ ಅಥವಾ ಲೋಕಸಭಾ ಚುನಾವಣೆ ಸಮಯದಲ್ಲಿ ಸುಮಾರು ಒಬ್ಬೊಬ್ಬರಿಗೆ ಹತ್ತು ಕಂತು ಬಂದಿಲ್ಲ ಅಂದರೂ ಒಟ್ಟಿಗೆ ಇಪ್ಪತ್ತು ಸಾವಿರ ರೂಪಾಯಿಯನ್ನು ಒಟ್ಟಿಗೆ ಬಿಡುಗಡೆ ಮಾಡಿದ್ರು. ಅದಲ್ಲದೆ ಬಾಕಿ ಕಂತುಗಳು ಯಾರ್ಯಾರಿಗೆ ಮೂರು ಕಂತು ನಾಲ್ಕು ಕಂತು ಬರಬೇಕಾಗಿತ್ತು, ಒಟ್ಟಿಗೆ ಮೂರು ಮೂರು ಕಂತು ಆರು ಸಾವಿರ ಎಂಟು ಸಾವಿರ ಈ ರೀತಿಯಾಗಿ ಬಿಡುಗಡೆ ಮಾಡಿದರು. ಓಕೆನಾ, ಅದರಲ್ಲಿ ಡೌಟೇ ಇಲ್ಲ. ಸಾಕಷ್ಟು ಜನ ವೀಕ್ಷಕರು ಕೂಡ ಕಮೆಂಟ್ ಮಾಡಿ ತಿಳಿಸಿದರು. ನಾವು ಕೂಡ ಲೋಕಲ್ಲು ಚೆಕ್ ಮಾಡಿದಾಗ ಬಾಕಿ ಕಂತುಗಳು ಒಟ್ಟಿಗೆ ಜಮಾ ಆಗಿದ್ದನ್ನು ನಾವು ಇದುವರೆಗೂ ಕೂಡ ಗಮನಿಸಿದ್ದೇವೆ. ಆದರೆ ಈ ರೆಗ್ಯುಲರ್ ಕಂತುಗಳೇನಿದೆ ಅದು ನಿಮಗೆ ಒಂದೊಂದು ವಾರ ಡಿಫ್ರೆನ್ಸಲ್ಲಿ ಜಮಾ ಆಗಿದೆ. ಚುನಾವಣೆ ಸಮಯದಲ್ಲಿ ಏಪ್ರಿಲ್ ತಿಂಗಳಾಗಿರ್ಬೋದು, ಮೇ ತಿಂಗಳಾಗಿರ್ಬೋದು, ಮಾರ್ಚಿಂದ ಆಗಿರ್ಬೋದು, ಈ ಮೂರು ತಿಂಗಳು ಒಟ್ಟಿಗೆ ಜಮಾ ಆಗಿಲ್ಲ. ಓಕೆನಾ, ರೆಗ್ಯುಲರ್ ಆಗಿ ಎರಡೆರಡು ಸಾವಿರನೇ ಜಮಾ ಆಗ್ತಾ ಬಂದಿರೋದು. ಹಾಗಾಗಿ ಹನ್ನೆರಡು ಬಿಡು ಬಿಡುಗಡೆ ಮಾಡಿ ಹದಿಮೂರನೇ ಕಂತು ಕೂಡ ಬಿಡುಗಡೆ ಮಾಡ್ಬೋದು. ಅಥವಾ ಅವ್ರು ಹೇಳಿರೋ ಪ್ರಕಾರ, ಈಗ ನಮ್ಮ ಅನಿಸಿಕೆ ಪ್ರಕಾರ ಹನ್ನೆರಡು ಬಿಡುಗಡೆ ಮಾಡಿ ಹದಿಮೂರು ಬಿಡುಗಡೆ ಮಾಡ್ತಾರೆ ಅಂತ ಅವ್ರು ಹೇಳೋದು. ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿಯನ್ನ ಒಮ್ಮೆಲೆ ಬಿಡುಗಡೆ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಇದೇನು ಸ್ಟೋರಿ ನಾನು ಏನು ಹೇಳಿದ್ದೀನಿ, ನೀವು ಒಂದ್ಸರಿ ಅವ್ರ ಕಂಪ್ಲೀಟ್ ವಿಡಿಯೋನ ನೋಡ್ಕೊಬನ್ನಿ. ನನ್ನ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕನ್ನು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ನೀವು ವಾಟ್ಸಪ್ ಅಂತ ಇರುತ್ತೆ, ಆ ಲಿಂಕ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಜಾಯಿನ್ ಅಂತ ಕೊಡಿ. ವಾಟ್ಸಪ್ಪಿಂದು ಚಾನಲ್ ಅದು, ಟೆಲಿಗ್ರಾಮಿಂದು ಗ್ರೂಪ್, ಗ್ರೂಪಿಗೆ ಜಾಯಿನ್ ಆಗಬೇಕು, ಚಾನಲ್ಗೆ ನೀವು ಹೋಗಿ ಫಾಲೋ ಅಂತ ಮಾಡಬೇಕು. ಓಕೆನಾ, ಫಾಲೋ ಮಾಡಿಕೊಂಡ್ರೆ ಅವ್ರೇನು ಮಾತಾಡಿದ್ದಾರೆ, ಇದಕ್ಕೂ ಕೂಡ ಇನ್ನೂ ಸಾಕಷ್ಟು ವಿಚಾರಗಳನ್ನು ಮಾತಾಡಿದ್ದಾರೆ. ನೀವೆಲ್ಲ ಡೀಟೇಲಾಗಿ ನೋಡಿ ತಿಳ್ಕೊಳ್ಳಿ. ಅವ್ರೇನು ಮಾತಾಡಿದ್ದಾರೆ ಅದನ್ನು ನಿಮ್ಮ ಮುಂದೆ ಇಡುವಂಥ ಮಾ ವಿಷಯವನ್ನು ಹೇಳಿದ್ದೇನೆ. ಶೀಘ್ರದಲ್ಲೇ, ಅತಿ ಶೀಘ್ರದಲ್ಲೇ ನ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣವನ್ನು ಎರಡು ಸಾವಿರ ಪ್ಲಸ್ ಎರಡು ಸಾವಿರ ನಾಲ್ಕು ಸಾವಿರ ಒಟ್ಟಿಗೆ ಜಮಾ ಮಾಡ್ತೀವಿ ಅಂತ ಹೇಳಿ ಎಕ್ಸ್ಕ್ಲೂಸಿವ್ ಆಗಿ ಇವತ್ತು ಸಂಜೆ ಕೊಟ್ಟಿರ್ತಕ್ಕಂಥ ಮಾಹಿತಿ. ಹಾಗಾಗಿ ಅಂದರೆ ಆರನೇ ತಾರೀಕು ಆರನೇ ತಾರೀಕು ಸಂಜೆ ಕೊಟ್ಟಿರ್ತಕ್ಕಂಥ ಮಾಹಿತಿ. ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಿ, ನಾನು ಇದು ಎಷ್ಟೊತ್ತಿಗೆ ಪೋಸ್ಟ್ ಮಾಡ್ತೀನೋ ಗೊತ್ತಿಲ್ಲ ನಿಮಗೆ, ಅದಕ್ಕೆ ಆರನೇ ತಾರೀಕು ಸಂಜೆ ಬಂದಿರತಕ್ಕಂಥ ಮಾಹಿತಿಯನ್ನು ನಿಮ್ಮ ಮುಂದೆ ಇಡುವಂಥ ಕೆಲಸ ಮಾಡಿದ್ದೇನೆ. ವಿಡಿಯೋ ಇಷ್ಟ ಆದರೆ ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಮಾಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರತಿಯೊಬ್ಬರು ವೀಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು. Thank you so much for watching.